ಇಲ್ಲಿ ಕೇವಲ ಮಹಿಳೆಯರಷ್ಟೇ ಮಾಡ್ಬೇಕಾಗಿಲ್ಲ, ಇಲ್ಲಿ ಪುರುಷರು ಕೂಡ ಮಾಡ್ಬೋದು, ಮಹಿಳೆಯರು ಕೂಡ ಮಾಡ್ಬೋದು. ಎಷ್ಟೋ ಜನ ಬಂದು ಪುರುಷರು ಬಂದು ಹೇಳ್ತಾರೆ, ಮೇಡಮ್ ಆ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೆ ಮೇಡಮ್, ಇವತ್ತು ಕಂಪ್ನಿಯಿಂದ ತೆಗ್ದಿದ್ದಾರೆ ಮೇಡಮ್, ಆ ಕಂಪ್ನಿಲಿ ಕೆಲಸ ಮಾಡ್ತಿದ್ದೆ, ಕಂಪ್ನಿ ಕ್ಲೋಸ್ ಆಗಿದೆ, ನೂರಾರು ಕಾರಣಗಳನ್ನ ಹೇಳ್ತಾರೆ ಪುರುಷರು. ನಾನು ಹೇಳ್ತಿರ್ತೀನಿ, ಸರ್ ಒಂದು ನಿಮ್ಮ ಉದ್ಯೋಗನ ಶುರು ಮಾಡಿ, ಸ್ವ ಉದ್ಯೋಗನ ಶುರು ಮಾಡಿ, ನಿಮಗೆ ಸಪೋರ್ಟ್ ಮಾಡ್ಲಿಕ್ಕೆ ನಾನಿದ್ದೀನಿ.
ಓಕೆ
ಯಾಕಂದ್ರೆ ಬೈಬ್ಯಾಕ್ ಇದೆ ಸರ್.
ಓಕೆ, ಬೈಬ್ಯಾಕ್ ಇದೆ ಮೇಡಮ್ ನಿಮ್ಮದು?
ಸರಿ ಸರ್, ಹೌದು ಸರ್, ಈ ಅಗರಬತ್ತಿ ಬಿಸ್ನೆಸ್ ಅಲ್ಲಿ ನಮ್ದು ಬೈಬ್ಯಾಕ್ ಇದೆ.
ಬೈಬ್ಯಾಕ್ ಇದೆ ಇದು? ಓಕೆ,
ಇಲ್ಲಿ ಏನಾಗುತ್ತೆ ಅಂತಂದ್ರೆ, ನೀವು ತಯಾರು ಮಾಡಿರುವಂತಹ ಬತ್ತಿಗಳನ್ನ, ಅಗರಬತ್ತಿಯನ್ನ ನೀವು ಹೊರಗಡೆ ಕೂಡ ಸೇಲ್ ಮಾಡ್ಕೋಬಹುದು, ನಮಗೂ ಕೂಡ ತಂದು ಕೊಡಬಹುದು.
ಬೈಬ್ಯಾಕ್ ಅಂತೇಳಿ ತುಂಬ ಜನ ಮೋಸ ಮಾಡ್ತಾರೆ.
ಎಸ್,
ಯಾಕಂದ್ರೆ ಬೈಬ್ಯಾಕ್ ಇದೆ ಅಂತೇಳಿ ಕರೀತಾರೆ. ಮಷಿನ್ ತಗೊಂಡ್ಮೇಲೆ ಮಷೀನು ಕೊಡಲ್ಲ.
ನಿಜ
ಮಷಿನ್ ಕೊಟ್ಟ ಮೇಲೆ ಏನಿದೆಲ್ಲ ರಾ ಮೆಟೀರಿಯಲ್ ಕೊಡಲ್ಲ. ರಾ ಮೆಟೀರಿಯಲ್ ಕೊಟ್ಟಂದ್ರೂ ಬೈಬ್ಯಾಕ್ ತಗೊಳಂಗಿಲ್ಲ. ಈ ಥರ ತುಂಬ ಜನ ಮೋಸ ಮಾಡ್ತಾರೆ. ನಿಮ್ಮ ಕಡೆಯಿಂದ ಏನು ಪ್ರೂಫ್ ಇದೆ ಮೇಡಮ್, ನೀವು ಆ ಥರ ಮಾಡೋಂಗಿಲ್ಲ ಅಂತೇಳಿ?
ಸರ್. ಅದಾಗಿ ನೀವು ಮಷಿನ್ ತಗೊಳ್ಬೇಕಾದ್ರೆ ನಾನೇನ್ ಮಾಡ್ತೀನಿ, ನೀವು ಮಷಿನ್ ತಗೊಂಡು ಹೋಗ್ಬೇಕಾದ್ರೆ ನಾನು 5 ವರ್ಷದ ಅಗ್ರಿಮೆಂಟು ಮಷಿನ್ ಜೊತೆನೆ ಕಳಿಸ್ಕೊಡ್ತೀನಿ.
ಓಕೆ ಓಕೆ ಮೇಡಮ್,
ಇಲ್ಲಿ ನಾಳೆ ಅಗ್ರಿಮೆಂಟ್ ಕೊಡ್ತೀನಿ, ನಾಡ್ದು ಅಗ್ರಿಮೆಂಟ್ ಕೊಡ್ತೀನಿ ಅಂತ ಹೇಳಲ್ಲ.
ಓಕೆ.
ನೀವು ಯಾವಾಗ ಮಷಿನ್ ತಗೊಂಡು ಹೋಗ್ತೀರಲ್ವಾ ಅವತ್ತೇ ನಿಮ್ಗೆ ಅಗ್ರಿಮೆಂಟು ಕೂಡ ಕೊಟ್ಟು ಕಳಿಸ್ತೀನಿ. ತಕ್ಷಣ ನಾವು ಅಗರಬತ್ತಿ ತಯಾರು ಮಾಡ್ಕೊಂಡ್ ಬಂದ್ವಿ ಮೇಡಮ್, ಪೇಮೆಂಟ್ ಯಾವ ಮೆಥಡ್ ಇರುತ್ತೆ ಅಂತ ಕೇಳ್ತಾರೆ. ಸೊ ಪೇಮೆಂಟ್ ಮೆಥಡ್ ನಾವು ನೀವು ತಗೊಂಡ್ಬಂದಿರುವಂತಹ ಮೆಟೀರಿಯಲ್ನ ನಾವು ತಗೊಂಡಿದ ತಕ್ಷಣ ನಿಮಗೆ ಸ್ಪಾಟಲ್ಲಿ ನಾವು ಪೇಮೆಂಟ್ ಮಾಡ್ತೀವಿ.
ಹೌದು, ಸ್ಪಾಟ್ನಲ್ಲಿ.
ಸೊ ಇಲ್ಲಿ ಉದ್ರಿ ವ್ಯವಹಾರ ಇರಲ್ಲ.
ಓಕೆ ಓಕೆ,
ನಾಳೆ ಕೊಡ್ತೀನಿ ಅನ್ನಲ್ಲ, ಒಂದ್ ತಾಸು ಬಿಟ್ಟು ಕೊಡ್ತೀನಿ ಅಂತ ಕೂಡ ನಾವು ಹೇಳಲ್ಲ.
ಹಾಂ,
ನೀವು ತಗೊಂಡ್ಬಂದ ತಕ್ಷಣ ನಿಮ್ಗೆ ಪೇಮೆಂಟ್ ಮಾಡಿ ಕಳಿಸ್ತೀವಿ.
ಓಕೆ. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು ತಿರುಮಲ ಟ್ರೇಡ್ ಸೆಂಟರ್ದಲ್ಲಿ. ಇದು ಏನಿದೆಲ್ಲ ನಿಮಗೆ ಬೈಬ್ಯಾಕ್ ಬಿಸ್ನೆಸ್ ಇದೆ ಸ್ನೇಹಿತರೆ. ಇದು ನೀವು ನೋಡ್ತಾ ಇದ್ದೀರಲ್ಲ, ಇದು ಚೆನ್ನಮ್ಮ ಸರ್ಕಲ್ ಇದೆ ಸ್ನೇಹಿತರೆ. ಚೆನ್ನಮ್ಮ ಸರ್ಕಲ್ ಹತ್ರನೇ ನಿಮಗೆ ಇದು ಹಡಗ ಬಿಲ್ಡಿಂಗ್ನ ಕಾಣುತ್ತೆ. ಇದು ಬಿಲ್ಡಿಂಗ್ನ ನೋಡ್ಕೋಬೋದು. ಈ ಬಿಲ್ಡಿಂಗ್ ಅಪೋಸಿಟ್ ನಿಮಗೆ ಇದು ಕಾಂಪ್ಲೆಕ್ಸ್ನ ಸಿಗೋದು, ತಿರುಮಲ ಟ್ರೇಡ್ ಸೆಂಟರ್ ಅಂತ ಹೇಳಿ. ಇದು ಒಳಗಡೆ ಹೋಗೋಣ ಫ್ರೆಂಡ್ಸ್. ಒಳಗಡೆ ಹೋಗಿ ನಿಮ್ಗೆ ಅಲ್ಲಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತೇನೆ. ಇವತ್ತು ಸ್ನೇಹಿತರೆ ನಾವು ವಿಡಿಯೋ ಮಾಡ್ತಾ ಇರೋದು Ashakiran Enterprises. Buyback business ಯಾರ್ಯಾರು ಹುಡುಕ್ತಾ ಇದ್ದೀರಲ್ಲ ಅವರು ಇಲ್ಲೇ ವಿಸಿಟ್ ಮಾಡ್ಬೋದು ಸ್ನೇಹಿತರೆ. ಇವ್ರದ್ದು ಆಫೀಸ್ ಇದೆ, ಇದು ನೋಡ್ಕೋಬೋದು. ಈ ಆಫೀಸ್ದಲ್ಲಿ ನಿಮಗೆ ಯಾವ ಯಾವ ಮಷಿನ್ಸ್ ಅದಾವೆ, ಏನೇನು ಅದಾವೆ ಅದು ಎಲ್ಲ ನಿಮಗೆ ತೋರಿಸ್ಕೊಡ್ತೇನೆ. ಈ ಥರ ನೀವು ಎಲ್ಲ ಪೇಪರ್ ಪ್ಲೇಟ್ ಎಲ್ಲ ಬಿಸ್ನೆಸ್ ಮಾಡ್ಬೇಕಂತ ಹೇಳಿ ಸ್ನೇಹಿತರೆ, ಅದನ್ನು ನಿಮಗೆ ಇವ್ರ ಹತ್ರ ಎಲ್ಲ ಮಷಿನ್ಸ್ ಅದಾವೆ. ಇಲ್ಲೇನು ಎಲ್ಲ ನಿಮಗೆ ಅಗರಬತ್ತಿ ಮಷಿನ್ಸ್ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಅಗರಬತ್ತಿ ಮಷೀನು ಇದೆ. ಅದೇ ಥರ ಇಲ್ಲೇನು ಮಷಿನ್ ಇದೆ, ಅದನ್ನು ಸ್ವಲ್ಪ ನೋಡ್ಕೊಳ್ಳೋಣ. ಈ ಥರ ಎಲ್ಲ ಮಷಿನ್ಸ್ ಎಲ್ಲ ನಿಮಗೆ ಬೇಕಂತೇಳಿ ಸ್ನೇಹಿತರೆ ಏನಿದೆಲ್ಲ ಇವ್ರ ಹತ್ರ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಈಗ ಮೇಡಮ್ಗೆ ಮೀಟ್ ಮಾಡೋಣ. ಮೇಡಮ್ಗೆ ಮೀಟ್ ಮಾಡಿ ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ ವೀಕ್ಷಕರೇ, ಹೇಗಿದ್ರೆ ಎಲ್ಲರೂ?
ಮೇಡಮ್, ಫಸ್ಟ್ ನಿಮ್ಮ ಹೆಸರನ್ನ ತಿಳಿಸ್ಕೊಡಿ ನಮ್ಮ ವ್ಯೂವರ್ಸ್ಗೆ.
ಸೊ ನನ್ನ ಹೆಸರು ಶಲು ಅಂತೇಳಿ, ಆಶಾಕಿರಣ ಎಂಟರ್ಪ್ರೈಸಸ್ ಇಂದ ಮಾತಾಡ್ತಾ ಇರೋದು.
ಓಕೆ ಓಕೆ ಮೇಡಮ್, ಏನು ಇವತ್ತು ಬಿಸ್ನೆಸ್ ನಮ್ಮ ವ್ಯೂವರ್ಸ್ಗೆ ಯಾವ ಬಿಸ್ನೆಸ್ನ ತೋರಿಸ್ತಾ ಇದ್ದೀರಾ, ಯಾವ ಬೈಬ್ಯಾಕ್ ಬಿಸ್ನೆಸ್ ಇದೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡಿ ಮೇಡಮ್.
ಸರ್, ನಮ್ಮ ಕಡೆ ಪೇಪರ್ ಪ್ಲೇಟ್ ಬೈಬ್ಯಾಕ್ ಇದೆ, ಅರೇಕ ಅಡಿಕೆ ತಟ್ಟೆ ಕೂಡ ಬೈಬ್ಯಾಕ್ ಇದೆ, ಅಗರಬತ್ತಿ ಕೂಡ ಬೈಬ್ಯಾಕ್ ಇದೆ.
Okay okay
ನಾನು ಇವತ್ತಿನ ವಿಡಿಯೋದಲ್ಲಿ ಕೇವಲ ಅಗರಬತ್ತಿ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡೋಣ, ನಿಮಗೆ ಅದ್ರ ಬಗ್ಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಮಾಹಿತಿ ಕೊಡೋಣ. ಸೊ ಈಗ Deepavali ಎಲ್ಲ ಬರ್ತಾ ಇದೆ, ಇದ್ರ ಮೊದಲೇ ಮಾಡಬೇಕಿತ್ತು, ಸ್ವಲ್ಪ ಕಾರಣಾಂತರಗಳಿಂದ ಲೇಟ್ ಆಯಿತು.
okay
ಸೊ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಎಲ್ಲ ಕೊಡೋಣ ಅಂತ ಕರ್ಸಿರೋದು.
ಓಕೆ ಮೇಡಮ್, ಯಾವ ಥರ ಮಿಷಿನ್ ಇದೆ, ಏನಿದೆ ಮತ್ತು ಯಾವ್ಯಾವ ಇದರಲ್ಲಿ ನಾವು ಅಗರಬತ್ತಿನ ಮಾಡ್ಬೋದು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ ಮೇಡಮ್.
ಎಸ್ ಸರ್, ಶ್ಯೂರ್, ಬನ್ನಿ ಸರ್.
ಓಕೆ
ಇದು ಅಗರಬತ್ತಿ ಮಷೀನು. ಈ ಮಷೀನಲ್ಲಿ ನೀವು ಈ ರೀತಿ ಕಪ್ಪು ಕಡ್ಡಿ, ಈ ರೀತಿ ಕಡ್ಡಿಗಳನ್ನ ಬೇಕಾದ್ರೂ, ಅಗರಬತ್ತಿ ಕಡ್ಡಿಗಳನ್ನ ಬೇಕಾದ್ರೂ ಮಾಡ್ಕೋಬಹುದು. ಎಲ್ಲಾ ರೀತಿ ಮಸಾಲಾ ಕಡ್ಡಿಗಳನ್ನ ಬೇಕಾದ್ರೂ ಈ ಒಂದೇ ಮಷೀನಲ್ಲಿ ನೀವು ಮಾಡ್ಕೋಬಹುದು.
ಓಕೆ
ಒಂದು ಅಗರಬತ್ತಿಗಳನ್ನ ಮಾಡ್ಲಿಕ್ಕೆ ಬೇರೆ ಬೇರೆ ಮಸಾಲಾ ಬತ್ತಿ ಮಾಡ್ಲಿಕ್ಕೆ ಆಗಿರ್ಬೋದು, ಕಲರ್ ಬತ್ತಿಗಳನ್ನ ಮಾಡ್ಲಿಕ್ಕೆ ಪ್ರತಿ ಒಂದ್ಸಲ ನೀವು ಮಷಿನ್ಗಳನ್ನ ಚೇಂಜ್ ಮಾಡ್ಬೇಕಾಗಿಲ್ಲ. ಇದರಲ್ಲಿ ಡೈಗಳನ್ನ ಚೇಂಜ್ ಮಾಡ್ಕೊಂಡು ಕಡ್ಡಿಗಳನ್ನ ಹೊಡ್ಕೊಂಡು ಹೋಗ್ಬೋದು ಸರ್.
ಓಕೆ, ಒಂದೇ ಮಷಿನ್ದಲ್ಲಿ ಎಲ್ಲ ಥರದ್ದು ಅಗರಬತ್ತಿ
ಎಲ್ಲಾ ತರ ಕಡ್ಡಿಗಳನ್ನ ಕೂಡ ನೀವು ಆರಾಮಾಗಿ ಮಾಡ್ಕೋಬಹುದು ಸರ್.
ಆರಾಮಾಗಿ ಮಾಡ್ಕೋಬೋದು.
ಹೌದು ಹೌದು
ಓಕೆ ಮೇಡಮ್, ಇದು ಬಿಸ್ನೆಸ್ ಯಾರು ಮಾಡ್ಬೋದು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ.
ಸರ್. ಈಗ ಕೆಲವೊಬ್ರು ಅನ್ಕೋತಾರೆ, ಹಾ ಮಹಿಳೆಯರಷ್ಟೇ ಮಾಡ್ಬೇಕಾ, ನಮ್ದು ಉದ್ದೇಶ ಮೇನಾಗಿ ಮಹಿಳೆಯರ ಸಲುವಾಗಿ ಅಂತ ಹೇಳ್ತಿರ್ತೀನಿ ಅನ್ನೋದು ಬಿಟ್ರೆ ಇಲ್ಲಿ ಕೇವಲ ಮಹಿಳೆಯರಷ್ಟೇ ಮಾಡ್ಬೇಕಾಗಿಲ್ಲ, ಇಲ್ಲಿ ಪುರುಷರು ಕೂಡ ಮಾಡ್ಬೋದು, ಮಹಿಳೆಯರು ಕೂಡ ಮಾಡ್ಬೋದು.
ಹಾಂ,
ಎಷ್ಟೋ ಜನ ಬಂದು ಪುರುಷರು ಬಂದು ಹೇಳ್ತಾರೆ, ಮೇಡಮ್ ಆ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೆ ಮೇಡಮ್, ಇವತ್ತು ಕಂಪ್ನಿಯಿಂದ ತೆಗ್ದಿದ್ದಾರೆ ಮೇಡಮ್, ಆ ಕಂಪ್ನಿಲಿ ಕೆಲಸ ಮಾಡ್ತಿದ್ದೆ, ಕಂಪ್ನಿ ಕ್ಲೋಸ್ ಆಗಿದೆ, ನೂರಾರು ಕಾರಣಗಳನ್ನ ಹೇಳ್ತಾರೆ ಪುರುಷರು. ನಾನು ಹೇಳ್ತಿರ್ತೀನಿ ಸರ್, ಒಂದು ನಿಮ್ಮ ಉದ್ಯೋಗನ ಶುರು ಮಾಡಿ, ಸ್ವ ಉದ್ಯೋಗನ ಶುರು ಮಾಡಿ, ನಿಮಗೆ ಸಪೋರ್ಟ್ ಮಾಡ್ಲಿಕ್ಕೆ ನಾನಿದ್ದೀನಿ.
ಓಕೆ
ಯಾಕಂದ್ರೆ ಬೈಬ್ಯಾಕ್ ಇದೆ ಸರ್.
ಓಕೆ, ಬೈಬ್ಯಾಕ್ ಇದೆ ಮೇಡಮ್ ನಿಮ್ಮದು, ಬೈಬ್ಯಾಕ್ ಇದೆ ಇದು.
ಸರಿ ಸರ್, ಹೌದು ಸರ್, ಈ ಅಗರಬತ್ತಿ ಬಿಸ್ನೆಸ್ ಅಲ್ಲಿ ನಮ್ದು ಬೈಬ್ಯಾಕ್ ಇದೆ.
Okay
ಇಲ್ಲಿ ಏನಾಗುತ್ತೆ ಅಂತಂದ್ರೆ, ನೀವು ತಯಾರು ಮಾಡಿರುವಂತಹ ಬತ್ತಿಗಳನ್ನ, ಅಗರಬತ್ತಿಯನ್ನ ನೀವು ಹೊರಗಡೆ ಕೂಡ ಸೇಲ್ ಮಾಡ್ಕೋಬಹುದು, ನಮಗೂ ಕೂಡ ತಂದು ಕೊಡ್ಬೋದು. ಇದಕ್ಕೆ ಬೇಕಾಗಿರುವಂತಹ ಪರ್ಫ್ಯೂಮ್ಸ್ ಆಗಿರ್ಬೋದು ಅಥವಾ ಪ್ಯಾಕೆಟ್ಸ್ ಆಗಿರ್ಬೋದು, A to Z ನಮ್ಮ ಕಂಪ್ನಿಯಲ್ಲೇ ಸಿಗುತ್ತೆ ನಿಮಗೆ.
okay
ಸೊ ಹಾಗಾಗಿ ನೀವು ಯಾವುದೇ ರೀತಿ ಟೆನ್ಷನ್ ಮಾಡ್ಕೊಳ್ಳೋದು ಅವಶ್ಯಕತೆ ಇರಲ್ಲ, ನಿಮ್ಗೆ ಸಪೋರ್ಟ್ ಮಾಡ್ಲಿಕ್ಕೆ ನನ್ನ ಕೈ ಮುಂದಿರುತ್ತೆ.
okay
ಸೊ ಅಂತಂದ್ರೆ ನೀವು business ಅಲ್ಲಿ ಸ್ಟ್ಯಾಂಡ್ ಆಗ್ಲಿಕ್ಕೆ, ಮಾರ್ಕೆಟ್ ಮಾಡ್ಲಿಕ್ಕೆ ಸ್ಟಾರ್ಟಿಂಗ್ ಅಲ್ಲೇ ಬಿಸ್ನೆಸ್ ಮಷಿನ್ ತಗೊಂಡಾಗ ಕಷ್ಟ ಆಗುತ್ತೆ.
okay
ಸೊ ಅಂತಹ ಟೈಮಲ್ಲಿ ನಾನು ನಿಮಗೆ ಸಪೋರ್ಟ್ ಮಾಡ್ಲಿಕ್ಕೆ ನಾವಿದ್ದೀವಿ, ಆಶಾ ಕಿರಣ ಎಂಟರ್ಪ್ರೈಸಸ್ ಇದೆ. ನೀವು ನಮ್ಮ ಸಪೋರ್ಟ್ ತಗೊಂಡು ನೀವು ನಿಧಾನಕ್ಕೆ ಹೊರಗಡೆ ಕೂಡ ಬಿಸ್ನೆಸ್ ಮಾರ್ಕೆಟ್ ಮಾಡ್ಕೋಬಹುದು, ನಮಗೂ ಕೂಡ ತಂದು ಕೊಡ್ಬೋದು.
ಓಕೆ ಓಕೆ, ಎರಡು ಆಪ್ಷನ್ ಇರುತ್ತೆ ಮೇಡಮ್. ಯಾಕಂದ್ರೆ ನಾವು ರೆಡಿ ಮಾಡಿದ ಮಾರ್ಕೆಟಿಂಗು ಮಾಡ್ಕೋಬೋದು, ನಿಮ್ಗೇನು ಕೊಡ್ಬೋದು.
ಎರಡು ಆಪ್ಷನ್ ಇದೆ ಸರ್, ನಮಗೂ ತಂದು ಕೊಡ್ಬೋದು.
ಯಾಕಂದ್ರೆ ಆ ಥರ ಏನು ಕಂಡೀಷನ್ ಇರಲ್ಲ, ನಮಗೆ ಅಷ್ಟು ಕೊಡಬೇಕು, ಬೇರೆದವ್ರು ಕೊಡೋಂಗಿಲ್ಲ, ಆ ಥರ ಏನೂ ಇರಲ್ಲ.
ಏನೇ ಆ ತರ ಇಲ್ಲ ಸರ್. ಏದಕ್ಕೆ ನಾವು ಹೊರಗಡೆ ಮಾರ್ಕೊಳ್ಳಿ ಅಂತ ಹೇಳ್ತೀವಿ ಅಂತಂದ್ರೆ, ಬಿಸ್ನೆಸ್ ಬಿಸ್ನೆಸ್ is business ಅಂತ ಹೇಳ್ತೀವಿ ನಾವು.
ಓಕೆ ಓಕೆ,
ಯಾಕಂತಂದ್ರೆ ನಾವು ಬಿಸ್ನೆಸ್ ಮಾಡ್ತಾ ಇರುವಂತದ್ದೇ 4 ರೂಪಾಯಿ ಜಾಸ್ತಿ ಗಳಿಸ್ಕೊಳ್ಳಿಗೋಸ್ಕರ. ಸೊ ಹೀಗಿದ್ದಾಗ 4 ಕಡ್ಡಿನ ನೀವು ಒಂದು 4 ಕೆಜಿನ ನೀವು ಹೊರಗಡೆ ಮಾರಿದ್ರಿಯಪ್ಪ ಅಂತಂದ್ರೆ ಒಂದು 4 ರೂಪಾಯಿ ಜಾಸ್ತಿ ಬರುತ್ತೆ.
ಹೌದು
ನನಗೆ ಬೈಬ್ಯಾಕ್ ಕೊಡೋಕ್ಕಿಂತ ಒಂದು 4ರಿಂದ 5 ಪಟ್ಟು ನಿಮಗೆ ಜಾಸ್ತಿ ಲಾಭ ಸಿಗುತ್ತೆ.
ಹೌದು ಹೌದು ಮೇಡಮ್.
ಆ ಒಂದು ಕಾರಣಕ್ಕೋಸ್ಕರ ನಾನು ಹೊರಗಡೆ ಮಾರ್ಕೊಳ್ಳಿ ಅಂತ ಹೇಳ್ತೀನಿ. ಒಂದ್ ವೇಳೆ ಮಾರ್ಲಿಕ್ಕಾಗಿಲ್ಲ, ಮಾರ್ಕೆಟಿಂಗ್ ಸೆಟ್ ಮಾಡ್ಲಿಕ್ಕಾಗಿಲ್ಲ ಅಂದ್ರೆ ಟೆನ್ಷನ್ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ನಿಮ್ಮ ಸಪೋರ್ಟಿಗೋಸ್ಕರ ನಾವಿದ್ದೀವಿ, Ashakiran enterprises.
Okay okay, buy back ಇರುತ್ತೆ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ನಿಮ್ಗೆ ಏನಿದೆಲ್ಲ ಮಷೀನ್ ಅಷ್ಟೇ ಮಾರೋದು ಉದ್ದೇಶ ಇಲ್ಲ, ಮಾರ್ಕೆಟಿಂಗ್ ಸಲುವಾಗಿ ನಿಮ್ಗೆ ಸಪೋರ್ಟು ಮಾಡ್ತಾ ಇದ್ದಾರೆ.
100%
ಸಪರೇಟ್ ಫುಲ್ ಸಪೋರ್ಟ್ ಇರತ್ತೆ. ಬಂದು ಇದು ಆಫೀಸ್ಗೆ ಒಂದ್ಸತ ವಿಸಿಟ್ ಕೊಡ್ರಿ. ವಿಸಿಟ್ ಕೊಟ್ಟಂದ್ರೆ ಇನ್ನೂ ಹೆಚ್ಚು ಮಾಹಿತಿನ ತಗೋಬೋದು.
100%.
ಓಕೆ ಮೇಡಮ್, ಇದು ಬೈಬ್ಯಾಕ್ ಅಂತ ಹೇಳಿದ್ರಲ್ಲ ಮೇಡಮ್, ನೀವು ಬೈಬ್ಯಾಕ್ ಅಂತ ಹೇಳಿ ತುಂಬ ಜನ ಮೋಸ ಮಾಡ್ತಾರೆ.
ಎಸ್,
ಯಾಕಂದ್ರೆ ಬೈಬ್ಯಾಕ್ ಇದೆ ಅಂತೇಳಿ ಕರೀತಾರೆ. ಮಷಿನ್ ತಗೊಂಡ್ಮೇಲೆ ಮಷೀನು ಕೊಡಲ್ಲ.
ನಿಜ
ಮಷಿನ್ ಕೊಟ್ಟ ಮೇಲೆ ಏನಿದೆಲ್ಲ ರಾ ಮೆಟೀರಿಯಲ್ ಕೊಡಲ್ಲ. ರಾ ಮೆಟೀರಿಯಲ್ ಕೊಟ್ಟಂದ್ರೂ ಬೈಬ್ಯಾಕ್ ತಗೊಳಂಗಿಲ್ಲ. ಈ ಥರ ತುಂಬ ಜನ ಮೋಸ ಮಾಡ್ತಾರೆ. ನಿಮ್ಮ ಕಡೆಯಿಂದ ಏನು ಪ್ರೂಫ್ ಇದೆ ಮೇಡಮ್, ನೀವು ಆ ಥರ ಮಾಡೋಂಗಿಲ್ಲ ಅಂತೇಳಿ?
ಸರ್. ನಮ್ಮ ಕಡೆ ಬೇಕಾದಷ್ಟು ಕಸ್ಟಮರ್ಸು, ಈವನ್ ಲಾಸ್ಟ್ ಟೈಮ್ ನಿಮ್ಮ ಕಡೆಯಿಂದ ಕೂಡ ವಿಡಿಯೋ ಮಾಡಿದ ಮೇಲಿಂದ ಕೂಡ ತುಂಬಾ ಜನ ಬಂದ್ಬಿಟ್ಟು ಮಷಿನ್ನ ತಗೊಂಡೋಗಿ ತಮ್ಮದೊಂದು ಉದ್ಯೋಗನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಎಷ್ಟೋ ಜನ, ನಿಜವಾಗ್ಲೂ ಹೇಳ್ತೀನಿ, ಇವತ್ತು ಎಷ್ಟೋ ಜನ ನಮ್ಮನ್ನ ಮೇಡಮ್ ಅಂತ ಕರೆಯಲ್ಲ, ತಂಗ್ಯವ್ವ ಅಂತ ಕರೀತಾರೆ, ಅಕ್ಕ ಅಂತ ಕರೀತಾರೆ.
ಹಾಂ
ಯಾಕಂತಂದ್ರೆ ನಿಮ್ಮಿಂದ ಇವತ್ತು ನಾವು ಒಂದು ಊಟ ತಿಂತಾ ಇದ್ದೀವಿ, ಒಂದು ತುತ್ತು ಊಟ ಮಾಡ್ತಾ ಇದ್ದೀವಿ ಮೇಡಮ್ ಅಂತ ಹೇಳುವಂಥದ್ದು ಒಂದು ತೃಪ್ತಿ ಇದೆ, ಅದಷ್ಟೇ ಸಾಕು. ಅದಕ್ಕಿಂತ ದೊಡ್ಡ ತೃಪ್ತಿ ಇನ್ನೊಂದಿಲ್ಲ ಅಲ್ವಾ? ಸೊ ಹಾಗಾಗಿ ನಾವು ಇನ್ಯಾರ್ದೋ ಹಣ ತಿಂದು ಅನ್ಯಾಯವಾಗಿ ಮೋಸ ಮಾಡಿ ನಾವೆಲ್ಲೂ ಹೋಗ್ಬೇಕಾಗಿಲ್ಲ ಸರ್.
ಹಾಂ
ನಂದು ನೀವು ಮಷಿನ್ ತಗೊಳ್ಳೋಕ್ಕಿಂತ ಮೊದಲೇ ನಾನು ಹೇಳ್ತೀನಿ, ಬಂದಾಗ ಇಲ್ಲೆಲ್ಲ ಎಕ್ಸ್ಪ್ಲೈನ್ ಮಾಡಿ ಫಸ್ಟ್ ಒಂದ್ಸಲ ಬಂದು ವಿಸಿಟ್ ಮಾಡಿ, ಅವಾಗ ನಿಮಗೆ ಪ್ರತಿಯೊಂದು ಈ ಬಿಸ್ನೆಸ್ ಯಾವ ರೀತಿ ಮಾಡಬೇಕು, ಹೇಗೆ, ಏನು, ಎಂತ, ಎಷ್ಟು ಲಾಭ, ಪ್ರತಿಯೊಂದು ಡೀಟೇಲ್ಸ್ನ ನಾನು ನಿಮಗೆ ಕೊಡ್ತೀನಿ.
ಹಾಂ
ಅದಾದ್ಮೇಲೆ ನಿಮಗೆ ಮಷಿನ್ ತಗೊಳ್ಳಿಕ್ಕೆ ನಾನು ಟೈಮ್ ಕೂಡ ಕೊಡ್ತೀನಿ, ನೀವು ಯೋಚನೆ ಮಾಡಿ ಹೇಳಿ ಅಂತಾನೆ ನಾನು ಹೇಳುವಂಥದ್ದು. ಅದಾಗಿ ನೀವು ಮಷಿನ್ ತಗೊಳ್ಬೇಕಾದ್ರೆ ನಾನು ಏನ್ ಮಾಡ್ತೀನಿ, ನೀವು ಮಷಿನ್ ತಗೊಂಡು ಹೋಗ್ಬೇಕಾದ್ರೆ ನಾನು 5 ವರ್ಷದ ಅಗ್ರಿಮೆಂಟು ಮಷಿನ್ ಜೊತೆನೆ ಕಳಿಸ್ಕೊಡ್ತೀನಿ.
okay okay madam,
ಇಲ್ಲಿ ನಾಳೆ ಅಗ್ರಿಮೆಂಟ್ ಕೊಡ್ತೀನಿ, ನಾಡ್ದು ಅಗ್ರಿಮೆಂಟ್ ಕೊಡ್ತೀನಿ ಅಂತ ಹೇಳಲ್ಲ.
okay
ನೀವು ಯಾವಾಗ ಮಷಿನ್ ತಗೊಂಡು ಹೋಗ್ತೀರಲ್ವಾ ಅವತ್ತೇ ನಿಮ್ಗೆ ಅಗ್ರಿಮೆಂಟು ಕೂಡ ಕೊಟ್ಟು ಕಳಿಸ್ತೀನಿ ಸರ್. ಇಷ್ಟು ನಾನು ನಿಮಗೆ ಭರವಸೆ ಕೊಡಬಲ್ಲೆ, ನಾನು ಮೋಸ ಮಾಡಲ್ಲ. ಯಾಕಂತಂದ್ರೆ ಇನ್ಯಾರೋ ಕಷ್ಟಪಟ್ಟರು ದುಡಿದು ಬೆವರು ಸುರಿಸಿ ತಗೊಂಡ್ಬಂದಿರುವಂತಹ ಒಂದು ಹಣನ ನಾವು ಅನ್ಯಾಯವಾಗಿ ತಿನ್ನಲ್ಲ ಸರ್. ಸೊ ಹಾಗಾಗಿ ನಾವು ಮೋಸ ಮಾಡಲ್ಲ,
okay okay ಅಗ್ರಿಮೆಂಟ್ ಇರತ್ತೆ ಮೇಡಮ್. ಓಕೆ, 5 ವರ್ಷ ಅಗ್ರಿಮೆಂಟ್ ಕೊಡ್ತೀರಾ?
100%
ಓಕೆ ಓಕೆ ಸ್ನೇಹಿತರೆ, ನಿಮಗೆ ವಿತ್ ಅಗ್ರಿಮೆಂಟ್ ಜೊತೆ ನಿಮಗೆ ಮಷೀನ್ ಜೊತೆನೂ ಅಗ್ರಿಮೆಂಟು ಕೊಡ್ತಾ ಇದ್ದಾರೆ. ಒಂದೇ ಮಷೀನ್ದಲ್ಲಿ ಎಲ್ಲ ಥರದ್ದು ಅಗರಬತ್ತಿನ ರೆಡಿ ಮಾಡ್ಕೋಬೋದು.
ಮಾಡ್ಕೋಬೋದು sir.
Okay, ಅದರಲ್ಲಿ ಮತ್ತು ಮಾರ್ಕೆಟಿಂಗ್ ಮಾಡೋದು ನಿಮಗೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೂ ಬೈಬ್ಯಾಕ್ ರೆಡಿ ಇದೆ.
Buy back system.
Okay okay madam, ಇನ್ನೂ ಹೆಚ್ಚು ಮಾಹಿತಿ ಏನು ಕೊಡೋಕೆ ಇಷ್ಟಪಡ್ತೀರಾ ನಮ್ಮ ವ್ಯೂವರ್ಸ್ಗೆ ಮೇಡಮ್?
ಓಕೆ, ಪೇಮೆಂಟು ಈಗ ಯಾವಾಗಲೂ ತಗೊಂಬಂದ ತಕ್ಷಣ ನಾವು ಅಗರಬತ್ತಿ ತಯಾರು ಮಾಡ್ಕೊಂಡ್ ಬಂದ್ವಿ ಮೇಡಮ್, ಪೇಮೆಂಟ್ ಯಾವ ಮೆಥಡ್ ಇರುತ್ತೆ ಅಂತ ಕೇಳ್ತಾರೆ.
ಹಾಂ ಹ್ಞೂ
ಸೊ ಪೇಮೆಂಟ್ ಮೆಥಡು ನಾವು ನೀವು ತಗೊಂಡ್ಬಂದಿರುವಂತಹ ಮೆಟೀರಿಯಲ್ನ ನಾವು ತಗೊಂಡಿದ ತಕ್ಷಣ ನಿಮಗೆ ಸ್ಪಾಟಲ್ಲಿ ನಾವು ಪೇಮೆಂಟ್ ಮಾಡ್ತೀವಿ.
ಹೌದು, ಸ್ಪಾಟ್ನಲ್ಲಿ.
ಸೊ ಇಲ್ಲಿ ಉದ್ರಿ ವ್ಯವಹಾರ ಇರಲ್ಲ.
ಓಕೆ ಓಕೆ ಹಾಂ
ನಾಳೆ ಕೊಡ್ತೀನಿ ಅನ್ನಲ್ಲ, ಒಂದು ತಾಸು ಬಿಟ್ಟು ಕೊಡ್ತೀನಿ ಅಂತ ಕೂಡ ನಾವು ಹೇಳಲ್ಲ. ನೀವು ತಗೊಂಡ್ಬಂದ ತಕ್ಷಣ ನಿಮಗೆ ಪೇಮೆಂಟ್ ಮಾಡಿ ಕಳಿಸ್ತೀವಿ.
ಓಕೆ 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 ಆ ಥರ ಇರುತ್ತೆ.
ಎಸ್
ಯಾಕಂದರೆ ಪೇಮೆಂಟಿಗೆ ಒಂದು ದಿವ್ಸ ತಡಿಬೇಕು, ಒಂದು ವಾರ ತಡಿಬೇಕು, ಅದನ್ನು ರೆಡಿ ಮಾಡ್ಕೊಂಡು ಕೊಡಿರಿ, ಆಮೇಲೆ ಅದು ತೊಗೊಂಬಂದ್ಮೇಲೆ ಕೊಡ್ತೀವಿ, ಆ ಥರ ಏನೂ ಇರಲ್ಲ.
ಸರ, ಎಷ್ಟೋ ಜನ ಅದನ್ನೇ ನಂಬ್ಕೊಂಡು ಮಾಡ್ತಿರ್ತಾರೆ.
ತೊಗೊಂಬಂದು
ಈಗ ಎಷ್ಟೋ ಯಾವಾಗ್ಲೇ ಉದಾಹರಣೆ ಹೇಳಿದೆ, ಎಷ್ಟೋ ಜನರಿಗೆ ಕೆಲಸ ಇರಲ್ಲ, ಅದನ್ನೇ ನಂಬ್ಕೊಂಡು ಬಿಸ್ನೆಸ್ ಮಾಡ್ತಿರ್ತಾರೆ. ಅಂತ ಟೈಮಲ್ಲಿ ಅವರೊಂದು 100 ಕೆಜಿನೋ 200 ಕೆಜಿನೋ ಮಾಡ್ಕೊಂಡು ತಗೊಂಡ್ ಬಂದಿರ್ತಾರೆ. ಅದರಿಂದ ಒಂದ್ 4 ರೂಪಾಯಿ ಸಿಗುತ್ತೆ, ಮನೆಗೆ ರೇಷನ್ ಹಾಕ್ಲಿಕ್ಕೆ ಆಗುತ್ತೆ ಅನ್ನುವಂತ ಮೆಂಟಾಲಿಟಿ ಇದ್ದಿರುತ್ತೆ ಎಷ್ಟೋ ಜನರಿಗೆ ಪಾಪ.
ಹೌದೌದು, ಹೌದು ಸರ್.
ಸೊ ಅಂತಹ ಟೈಮಲ್ಲಿ ನಿಮ್ಮ ಆ ಹಣನ ನಾನು ನಾಳೆ ಕೊಡ್ತೀನಿ, ನಾಡ್ದು ಕೊಡ್ತೀನಿ ಅಂತಂದ್ರೆ ಅಲ್ಲಿ ಮಠ ಅವರಿಗೆ ಉಪವಾಸ ಇರ್ಲಿಕ್ಕೆ ಆಗಲ್ಲ ಸರ್. ಸೊ ನಮ್ಮ ಬಿಸ್ನೆಸ್ ಅಲ್ಲಿ ಯಾವಾಗ್ಲೂ ಹೇಗಿರುತ್ತೆ ಅಂತಂದ್ರೆ, ನೀವು ತಗೊಂಡ್ ಬಂದ ತಕ್ಷಣನೇ ನಾವು ಪೇಮೆಂಟ್ ಮಾಡ್ತೀವಿ.
ಹೌದೌದು ಸರ್.
ನೀವು ನನಗೆ ಕಸ್ಟಮರ್ ಖುಷಿ ಇಂಪಾರ್ಟೆಂಟು, ಅವ್ರು ಚೆನ್ನಾಗಿರ್ಬೇಕು, ಅವಾಗ ಮಾತ್ರ ನಾನು ಚೆನ್ನಾಗಿರ್ತೀನಿ ಅಂತ ನಾನು ಹೇಳುವಂಥದ್ದು.
ಹೌದು ಮೇಡಮ್. ಓಕೆ ಓಕೆ, ಚೆನ್ನಾಗಿ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀರಾ ಮೇಡಮ್. ಯಾಕಂದರೆ ನಮ್ಮ ವ್ಯೂವರ್ಸ್ಗೆಲ್ಲ ಅರ್ಥ ಆಗಿದೆ. ಯಾಕಂದರೆ ಈಗ ದೀಪಾವಳಿ ಬರ್ತಾ ಇದೆ ಮೇಡಮ್.
Yes sir,
first ನೀವು ಹೇಳಿದಿರಿ ದೀಪಾವಳಿ ಆಲ್ರೆಡಿ 10 ಡೇಸ್ ಇದೆ. ಯಾಕಂದ್ರೆ ನಮ್ಮ ವ್ಯೂವರ್ಸ್ ಈಗ ಬಂದು ಮಿಷಿನ್ ಪರ್ಚೇಸ್ ಮಾಡಿದ್ದು ಏನು ದೀಪಾವಳಿಗೆ ಆಫರ್ ಕೊಡ್ತಾ ಇದ್ದೀರಾ?
ದಯಮಾಡಿ ಕ್ಷಮೆ ಯಾಚಿಸ್ತೀನಿ. ಇದಕ್ಕಿಂತ ಮೊದಲೇ ಅಂದ್ರೆ ದಸರಾ ಮತ್ತೆ ದೀಪಾವಳಿ ಆಫರ್ ಕೊಡ್ಬೇಕಂತಿತ್ತು, ಸ್ವಲ್ಪ ಕಾರಣಾಂತರಗಳಿಂದ ವಿಡಿಯೋ ಸ್ವಲ್ಪ ಲೇಟ್ ಆಯಿತು. ಬಟ್ ಎಸ್, ನಾನು ಅದನ್ನು ಸ್ವಲ್ಪ ಮುಂದೆ ಮಾಡ್ತೀನಿ, ತೊಂದರೆ ಇಲ್ಲ. ಬಟ್ ನಮ್ಮಲ್ಲಿ ನೀವು ಈ ಟೈಮಲ್ಲಿ ನೀವೇನಾದ್ರು ಮಷಿನ್ಸ್ಗಳನ್ನ ಪರ್ಚೇಸ್ ಮಾಡಿದ್ರೆ, ಜಸ್ಟ್ ಬುಕ್ಕಿಂಗ್ ಮಾಡಿದ್ರು ಕೂಡ ನಿಮಗೆ ಲಕ್ಕಿ ಡ್ರಾ ಇರುತ್ತೆ.
ಹ್ಞೂ
ಅಂತಂದ್ರೆ ಒಂದು 5,000 to 10,000 ಮಟ ಕಸ್ಟಮರ್ಸಿಗೆ ರಿಯಾಯಿತಿ ಕೊಡ್ತೀವಿ ಮಷಿನ್ ಮೇಲೆ.
ಹ್ಞೂ
ಸೊ ಲಕ್ಕಿ ಡ್ರಾ ಅವ್ರು ಯಾವ್ದನ್ನ ಪಿಕ್ ಮಾಡ್ತಾರೆ ಅದ್ರ ಮೇಲೆ ಅವರಿಗೆ ಲಕ್ಕಿ ಡ್ರಾ ಆಪ್ಷನ್ನ ಇಟ್ಟಿದ್ದೀವಿ.
ಓಕೆ ಓಕೆ ಓಕೆ. ಲಕ್ಕಿ ಡ್ರಾದಲ್ಲಿ ಅವ್ರಿಗೆ 1000 ರೂಪಾಯಿ ಬಂದರೆ 1000 ರೂಪಾಯಿ ಒಯ್ಬೋದು, 10,000 ಸಿಕ್ಕರೆ 10,000. ಯಾಕಂದ್ರೆ ಅವ್ರಿಗೆ ಲಕ್ಕಿದೆ.
ಇಲ್ಲ ಸರ್, 5,000ದಿಂದ 10,000 ಮಟ ಇಟ್ಟಿದ್ದೀವಿ ಸರ್.
ಓಕೆ ಓಕೆ, 5,000 ರೂಪಾಯಿಲಿಂದ 10,000 ಮಟ್ಟ ಅವ್ರಿಗೆ ಆಫರ್ ಇದ್ದಂಗೆ ಒಂದು ದೀಪಾವಳಿ ಬೋನಸ್ ಸಿಕ್ಕಂಗೆ ಸಿಗತ್ತೆ ಮೇಡಮ್.
ಹೌದು, ಸಿಗುತ್ತೆ. Yes sir, yes sir, yes sir.
okay okay, ಎಲ್ಲ ಅವ್ರಿಗೆ ಅರ್ಥ ಆಗ್ತಾ ಇದೆ. ಅರ್ಥ ಆಗಿಲ್ಲ ಅಂತ ಹೇಳಿದರೆ ಡಿಸ್ಪ್ಲೇ ಮೇಲೆ ನಂಬರ್ ಬರ್ತಾ ಇದೆ, ಅಲ್ಲಿಂದ ಅವ್ರು ಕಾಂಟ್ಯಾಕ್ಟ್ ಮಾಡಿ ಇನ್ನೂ ಹೆಚ್ಚು ಮಾಹಿತಿನ ತಗೋತಾರೆ. ನೆಕ್ಸ್ಟ್ ಇನ್ನೂ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್ ನಮ್ಮ ವ್ಯೂವರ್ಸ್ಗೆ?
ಸೊ ನಾನೇನ್ ಹೇಳುವಂಥದ್ದಂದ್ರೆ ಸರ್, ನಾವೆಲ್ಲನೂ ಒಂದ್ ಟೈಮಲ್ಲಿ ನಾವು ಇನ್ನೊಬ್ರ ಕಡೆ ಕೆಲ್ಸಕ್ಕೆ ಹೋಗುವಂಥದ್ದೇ, ಒಂದ್ ಕಂಪ್ನಿ ಯಾವ್ದೋ ಒಂದು ಸ್ಥಳದಲ್ಲಿ ನಾವು ಕೆಲ್ಸಕ್ಕೆ ಹೋಗ್ತೀವಿ, ಇಲ್ಲ ಅಂತ ಹೇಳಲ್ಲ.
ಹೌದೌದು ಮೇಡಮ್. ಹಾಂ,
ನಾನ್ ಹೇಳುವಂಥದ್ದು, ನೀವು ಆ ಥರ ಕೆಲಸಗಳನ್ನ ಮಾಡ್ತಿರ್ಬೇಕಾರನೆ ನಿಮ್ಮ ಮನೆಯಲ್ಲಿ ಮಹಿಳೆಯರು ಖಾಲಿ ಇರ್ತಾರೆ ಅಲ್ವಾ, ಮಿಸ್ಸಸ್ ಆಗಿರ್ಬೋದು, ಮಮ್ಮಿ ಆಗಿರ್ಬೋದು, ಅಕ್ಕ ತಂಗಿಯರು ಯಾರೋ ಖಾಲಿ ಇದ್ದಿರ್ತಾರೆ.
ಹೌದು
ಅವರಿಗೆ ಈ ರೀತಿಯಾದ ಒಂದು ಸಣ್ಣ ಬಂಡವಾಳದಲ್ಲಿ, ಅಂದ್ರೆ ಇದು ಚಿಕ್ಕ ಬಂಡವಾಳ ಹಾಕಿ ಶುರು ಮಾಡುವಂತಹ ಒಂದು ಬಿಸ್ನೆಸ್. ಸೊ ಈ ರೀತಿಯಾದಂತಹ ಒಂದು ಸಣ್ಣ ಗುಡಿ ಕೈಗಾರಿಕೆಯಲ್ಲಿ ಯಾವ್ದಾದ್ರು ಒಂದು ಬಿಸ್ನೆಸ್ ನ ಶುರು ಮಾಡ್ಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಡಿ. ಸೊ ನಾನು ಒಂದು ಮಾತನ್ನ ನಾನು ನನ್ನ ಸ್ವತಃ ಅನುಭವದ ಮೇಲೆ ನಾನು ಹೇಳುವಂಥದ್ದು, ನಮ್ಮ ಕೈಯಲ್ಲಿ ಶಕ್ತಿ ಇರೋ ಮಟ್ಟ ನಮ್ಗೆ ಒಂದು ಕಂಪನಿಯವರು ಅಥವಾ ಯಾವುದೋ ಒಂದು ಸ್ಥಳದಲ್ಲಿ ನಮ್ಮನ್ನ ಕೆಲಸ ಮಾಡಿಸ್ಕೋತಾರೆ.
ಹೌದು.
ಅದಾದ್ಮೇಲೆ ನಮಗೆ ಹೊರಗೆ ಹಾಕ್ತಾರೆ ಅಥವಾ ನಮ್ಮ ಅವಶ್ಯಕತೆ ಅಲ್ಲಿ ಮುಗಿಯುತ್ತೆ. ಯಾಕಂದ್ರೆ ಹೊಸ ಜನರೇಷನ್ ಬರ್ತಾ ಇರುತ್ತೆ, ಅದಕ್ಕೆ ಅವಕಾಶ ಕೊಡ್ತಾ ಇರ್ತಾರೆ. ಸೊ ಹಾಗಾಗಿ ನಾನು ಹೇಳುವಂಥದ್ದು, ಅಂತಹ ಟೈಮಲ್ಲಿ ಹೊರಗಡೆ ಬಂದಾಗ ವಯಸ್ಸಾಗಿರುತ್ತೆ, ಜೊತೆಗೆ ಏನ್ ಮಾಡ್ಬೇಕು ಅನ್ನುವಂಥದ್ದು ತೋಚಲ್ಲ. ಆ ಟೈಮಲ್ಲಿ ನೀವು ಕಂಗಾಲಾಗುವಂಥದ್ದಾಗ್ಲಿ, ಕಣ್ಣೀರಲ್ಲಿ ಕುತ್ಕೊಳ್ಳುವಂಥದ್ದು ಬೇಡ ಅಂತಾನೆ ನಾನೇನ್ ಹೇಳುವಂಥದ್ದು. ಇದು ಸಣ್ಣ ಬಂಡವಾಳದಲ್ಲಿ ಶುರು ಮಾಡುವಂತಹ ಬಿಸ್ನೆಸ್ಗಳಾಗಿರೋ ಸಲುವಾಗಿ ನಾನು ಹೇಳಿದೆ ನಿಮಗೆ ಅನೇಕ ಬಿಸ್ನೆಸ್ಗಳು ಇದಾವೆ. ನಾನು ಈ ವಿಡಿಯೋದಲ್ಲಿ ನಾನು ಕೇವಲ ಅಗರಬತ್ತಿ ಬಗ್ಗೆ ಮಾತಾಡ್ತಾ ಇರುವಂಥದ್ದು. ಸೊ ಈ ಬಿಸ್ನೆಸ್ಗಳನ್ನ ಶುರು ಮಾಡ್ಕೊಂಡ್ರೆ ಒಂದು 3, 4, 6 ಮಂತು ಅಥವಾ 1 ಇಯರ್ ಅಲ್ಲಿ ನೀವು ಒಂದು ಬಿಸ್ನೆಸ್ನ ಸೆಟಲ್ ಮಾಡ್ಕೋತೀರಿ.
ಓಕೆ,
ಅಂತಹ ಟೈಮಲ್ಲಿ ನಿಮ್ಮ ಮನೆ ನಡ್ಕೊಂಡು ಹೋಗಿ ಆರಾಮಾಗಿ ನೀವು ಜೀವನ ನಡ್ಸ್ಕೊಂಡು ಹೋಗುವಷ್ಟು ನಿಮ್ಮ ಬಂಡವಾಳನ ತೆಗಿಬಹುದು, ಲಾಭ ತೆಗಿಬಹುದು.
ಹೌದು. ಓಕೆ ಮೇಡಮ್, ಒಂದು ಕಂಪ್ನಿದಲ್ಲಿ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಅವ್ರು ಯಾವಾಗ ಸೂಟಿ ಕೊಡ್ತಾರೆ ಆವಾಗ ಸೂಟಿ ಇರತ್ತೆ.
ಸುಟಿ ಇರುತ್ತೆ.
ಯಾಕಂದ್ರೆ ತಮ್ಮ ಸ್ವಂತ ಇತ್ತಂದ್ರೆ ಯಾವಾಗ ಬೇಕಾದ್ರೆ ನಾವು ಬಂದ್ ಮಾಡ್ಬೋದು, ಯಾವಾಗ ಬೇಕಾದ್ರೆ ಚಾಲು ಮಾಡ್ಕೋಬೋದು.
ನಿಜವಾಗ್ಲೂ ಸರ್, ನಿಜ
ಒಂದು ಫ್ರೀಡಮ್ ಆಗಿರ್ತೀವಿ. ಯಾಕಂದ್ರೆ ಒಂದು ಕಂಪ್ನಿದಲ್ಲಿ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ನಮ್ಮ ಮನೇಲಿ ಏನು ಫಂಕ್ಷನ್ ಇದೆ, ಏನು ಕಾರ್ಯ ಇದೆ, ಯಾರೂ ಒಂದು ಸತ್ತಂದ್ರೂ ಲಘುವಾಗಿ ಸೂಟಿ ಸಿಗಲ್ಲ ಮೇಡಮ್, ಆ ಥರ ಇದು ಇರತ್ತೆ.
ನಿಜ ನಿಜ ನಿಜ.
ಬಟ್ ಬೇರೆದವ್ರ ಕಡೆ ಕೆಲಸ ಮಾಡೋಕ್ಕಿಂತ ತಮ್ಮ ಸ್ವಂತ ಒಂದು ಉದ್ಯೋಗ ಮಾಡಿದ ಅಂದ್ರೆ ಅವರು ಫ್ರೀಡಮ್ ಆಗಿ ಏನು ಬೇಕಾದ್ರೂ ಮಾಡ್ಕೋಬೋದು.
ಮತ್ತೆ ಅದಕ್ಕಿಂತನೂ ಜಾಸ್ತಿ ಸರ, ನೀವು ಎಲ್ಲಿ ಒಂದ್ ಕಡೆ ಒಂದು 8 9 10 ತಾಸು ಕೆಲಸ ಮಾಡಿದಾಗ ನಿಮ್ಗೆ ಏನ್ ಸಂಬಳ ಸಿಗುತ್ತಲ್ವ, ಅದಕ್ಕಿಂತನೂ ಜಾಸ್ತಿ ಪೇಮೆಂಟ್ನ ನೀವು ಸ್ವಂತ ಬಿಸ್ನೆಸ್ನ ಮಾಡಿ ತಕೋಬಹುದು.
ಹೌದೌದು ಮೇಡಮ್,
ಯಾಕಂದ್ರೆ ಇಲ್ಲಿ ನೀವು ನಿಮ್ದೇ ಮನೆಯಲ್ಲಿ ಕೆಲಸ ಮಾಡ್ತಿರ್ತೀರಾ, ನಿಮ್ದೇ ಮಷಿನ್ ಆಗಿರುತ್ತೆ. ಒಂದ್ ತಾಸು ರೆಸ್ಟ್ ಮಾಡಿದ್ರು 4 ತಾಸು ಎಕ್ಸ್ಟ್ರಾ ಕೆಲಸ ಮಾಡ್ಕೋಬಹುದು. ಆ ಒಂದು ಉದ್ದೇಶದಿಂದ ಹೇಳ್ತಾ ಇರುವಂತದ್ದು.
ಹೌದು
ಸೊ ಸ್ವಂತ ಬಿಸ್ನೆಸ್ಗಳನ್ನ ಶುರು ಮಾಡಿ, ಅದು ಯಾವುದೇ ಕೆಲಸ ಆದ್ರೂ ಸರಿ, ನಿಮ್ಮದೇ ಆದಂತ ಒಂದು ಬಿಸ್ನೆಸ್ ಇತ್ತಂತಂದ್ರೆ ನಿಮ್ ಜೀವನದಲ್ಲಿ ಕಷ್ಟ ಬರಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹೌದು,
ಏರುಪೇರು ಇರುವಂಥದ್ದೇ, ಆದ್ರೆ 100% ನಮಗೆ ಸಕ್ಸಸ್ ಸಿಗುತ್ತೆ.
ಸಕ್ಸಸ್ ಗತ್ತೆ. ಓಕೆ ಮೇಡಮ್, ಇದು ಬೈಬ್ಯಾಕ್ ಅಂತ ಹೇಳಿದ್ರಿ ನೀವು. ಬೈಬ್ಯಾಕ್ ಇದು ನಮ್ಮ ಹುಬ್ಳಿ ಧಾರವಾಡ ಏನು ಸುತ್ತಮುತ್ತ ಇರೋರು ಏರಿಯಾ ಅವ್ರದ್ದು ಏರಿಯಾ ಇದೆ ಅಲ್ಲ, ಅವ್ರದ್ದು ಅಷ್ಟೇ ಬೈಬ್ಯಾಕ್ ತಗೋತೀರಾ? ಏನು ಸ್ವಲ್ಪ ದೂರ ಅದಾರೆ, ಯಾಕಂದ್ರೆ ಅವರು 200 ಕಿಲೋಮೀಟ್ರ್ ಅದಾರೆ, 300 ಕಿಲೋಮೀಟ್ರ್ ಅದಾರೆ, ಅವ್ರಿಗೂ ಬೈಬ್ಯಾಕ್ ಇರತ್ತೆ.
ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಸರ್. ಎಷ್ಟೋ ಜನ ನನಗೆ ಕೇಳ್ತಾರೆ, ಬೆಂಗಳೂರಿಂದ ಕಾಲ್ ಬರುತ್ತೆ, ಮೈಸೂರಿಂದ ಕಾಲ್ ಬರುತ್ತೆ, ಬೇರೆ ಬೇರೆ ಊರುಗಳಿಂದ, ಮೇಡಮ್ ನಾವು ಮಾಡಬೇಕು, ನಾವು ಮಾಡಬೇಕು. ಸಿ, ನಾನು ಹೇಳ್ತೀನಿ, ನೀವು ಯಾವಾಗಲೂ ಬೈಬ್ಯಾಕ್ ಬಿಸ್ನೆಸ್ನ ಮಾಡ್ಕೋಬೇಕಾದ್ರೆ 200 to 250 kilometres ಒಳಗಡೆ ಇದ್ದವ್ರು ಮಾತ್ರ ಬಿಸ್ನೆಸ್ನ ಮಾಡಿ. ಯಾಕಂತಂದ್ರೆ ನಾನು ಬೆಂಗಳೂರು ಮೈಸೂರಿನವರಿಗೆ ದಯಮಾಡಿ ಮಾಡ್ಲಿಕ್ಕೆ ಹೋಗ್ಬಿಡಿ, ನಮ್ಮ ಕಡೆ ಆಗಲ್ಲ ನಿಮ್ಗೆ ಅಂತ. ಇಲ್ಲ ಮೇಡಮ್ ನಾವು ಮಾಡ್ತೀವಿ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ. ನಾನು ಹೇಳ್ತೀನಿ, ನಿಮಗೆ ಟ್ರಾನ್ಸ್ಪೋರ್ಟಿಗೆನೆ ಜಾಸ್ತಿ ಹಣ ಹೋಗುತ್ತೆ, ನಿಮಗೆ ಲಾಭ ಉಳಿಯಲ್ಲ.
ಹೌದು
ಸಿ, ನಾವೊಂದು ಬಿಸ್ನೆಸ್ ಮಾಡುವಂಥದ್ದು ಯಾವ್ದಕ್ಕೋಸ್ಕರ? ಒಂದ್ 2 ರೂಪಾಯಿ ಉಳಿಲಿಗೋಸ್ಕರ ಅಲ್ವಾ?
ಹೌದು,
ಸೊ ಅದೇನ್ ನಾವು ಟ್ರಾನ್ಸ್ಪೋರ್ಟಿಗೆನೆ ಜಾಸ್ತಿ ಹಾಕಿದ್ವಿ ಅಂತಂದ್ರೆ ನಿಮ್ಗೆ ಲಾಭ ಆಗಲ್ಲ. ಸೊ ಹಾಗಾಗಿ ನಾನು ಹೇಳುವಂಥದ್ದು, ಒಂದು 200 to 250 kilometres ಮಟ್ಟ ಇತ್ತಂತಂದ್ರೆ ನೀವು ಬಿಸ್ನೆಸ್ನ ಮಾಡ್ಕೋಬಹುದು. ಯಾಕಂತಂದ್ರೆ ನಾನು ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮತ್ತೆ ನೀವು ಈ ಕ್ವಶನ್ ಕೇಳೋದು ತುಂಬಾ ಖುಷಿ ಆಯ್ತು ನನಗೆ.
ಓಕೆ,
ಯಾಕಂತಂದ್ರೆ ನನಗೆ ಇಂಪಾರ್ಟೆಂಟ್, ಏ ಬೆಂಗಳೂರವರು ಮಾಡ್ಬೋದ್ರಿ ತಗೊಂಡು ಹೋಗ್ರಿ, ಮೈಸೂರವರು ಮಾಡ್ಬೋದ್ರಿ ತಗೊಂಡು ಹೋಗ್ರಿ ಅಂತ ನಾನು ಹೇಳಲ್ಲ. ನಂದು ಮಷಿನ್ ಮಾರುವಂಥದ್ದು ನನ್ನ ಮುಖ್ಯ ಉದ್ದೇಶ ಅಲ್ಲ ಸರ್.
ಹೌದೌದು,
ನನಗೆ ಇಲ್ಲಿ ಯಾವುದೇ ಒಂದು ವ್ಯಕ್ತಿ ತಗೊಂಡ್ರು ಕೂಡ ಆ ವ್ಯಕ್ತಿ ಸ್ವಾವಲಂಬಿಯಾಗಿ ತನ್ನ ಜೀವನವನ್ನು ನಡೆಸಬೇಕು, ಈ ಬಿಸ್ನೆಸ್ನ ಮಾಡ್ಕೊಂಡು ಹೋಗ್ಬೇಕು, ಅವ್ರು ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ, ಇದು ನನ್ನ ಮುಖ್ಯ ಉದ್ದೇಶ. ಮಷಿನ್ ಮಾರುವಂಥದ್ದು ಮುಖ್ಯ ಉದ್ದೇಶ ಅಲ್ಲ. ಹಾಗಾಗಿ ಪುನಃ ಮತ್ತೊಮ್ಮೆ ಹೇಳ್ತೀನಿ, 200 ಕಿಲೋಮೀಟರ್ಸ್ ಒಳಗಡೆ ಇದ್ರೆ ಮಾತ್ರ ಬಿಸ್ನೆಸ್ ಮಾಡಿ, ಅಥವಾ 250 ಒಳಗಡೆ ಇದ್ರೂ ಕೂಡ ನಡೆಯುತ್ತೆ ಬಿಸ್ನೆಸ್ ಮಾಡಿ. ಅದಕ್ಕಿಂತ ದೂರ ಇದ್ರೆ ನಿಮಗೆ ಈ ಬಿಸ್ನೆಸ್ಸು ವರ್ಕೌಟ್ ಆಗಲ್ಲ.
okay okay okay, thank you madam. ಎಲ್ಲ ಮಾಹಿತಿ ಕೊಟ್ಟಿದ್ದೀರಾ. ಇನ್ನೂ ಹೆಚ್ಚು ಮಾಹಿತಿ ಬೇಕಂತ ಹೇಳಿದ್ರೆ ನಮ್ಮ ವ್ಯೂವರ್ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ತಾರೆ. ಯಾಕಂದ್ರೆ ವಿಡಿಯೋ ತುಂಬ ಲಾಂಗ್ ಆತಂದ್ರು ಎಲ್ಲ ಇದಾಗತ್ತೆ.
ನಿಜ.
ಯಾಕಂದ್ರೆ ಅವ್ರಿಗೇನು ಟೈಮ್ ಮುಖ್ಯ ಇದೆ. ಯಾಕಂದ್ರೆ ಶಾರ್ಟ್ದಲ್ಲಿ ಸ್ವೀಟ್ದಲ್ಲಿ ಎಲ್ಲ ಮೆಸೇಜ್ನ ಕೊಟ್ಟಿದ್ದೀವಿ. ಇನ್ನೂ ಹೆಚ್ಚು ಮಾಹಿತಿ ಇತ್ತಂದ್ರೆ ಡೈರೆಕ್ಟಾಗಿ ಅವರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಏನು ಇನ್ಫಾರ್ಮೇಷನ್ ಬೇಕಂತ ಹೇಳಿ ನೀವು ಅವ್ರು ಕೂಡ ಶೇರ್ ಮಾಡ್ಕೋಬೋದು.
ಎಸ್, ನಾನು ಕೊನೆಯದಾಗಿ ಹೇಳೋದಿಷ್ಟೇ, ಮಹಿಳೆಯರು ಪ್ರತ್ಯೇಕವಾಗಿ ಪುನಃ ಬಂದೆ ಮಹಿಳೆಯರಿಗೋಸ್ಕರ. ನಾವು ಒಂದು 30-35 ವರ್ಷ ಆದಾಗ ನಮಗೆ ಲೋನ್ಲಿ ಫೀಲ್ ಆಗ್ಲಿಕ್ಕೆ ಶುರು ಆಗುತ್ತೆ. ಮನೆಯಲ್ಲಿ ಒಬ್ಬರೇ ಇರ್ಲಿಕ್ಕೆ ಶುರು ಆಗ್ತೀವಿ. ಮಕ್ಕಳು ಮನೆ ಕಾಲೇಜು ಅಲ್ಲಿ ಇಲ್ಲಿ ಹೋಗ್ತಾರೆ, ಮನೆಯವ್ರ ಕೆಲ್ಸಕ್ಕೆ ಹೋಗಿರ್ತಾರೆ, ಒಬ್ಬರೇ ಆಗ್ತೀರಾ. ಅಂತಹ ಟೈಮಲ್ಲಿ ಮಾನಸಿಕವಾಗಿ ನಿಧಾನವಾಗಿ ಕುಗ್ಗುವಂತಹ ಅಥವಾ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು, ನೀವು ಕೂಡ ಒಂದು ಮನೆಯಲ್ಲಿ ಒಂದು ಸಣ್ಣ ಪುಟ್ಟ ಉದ್ಯೋಗಗಳನ್ನ, ಈ ರೀತಿ ಉದ್ಯೋಗಗಳನ್ನ ಶುರು ಮಾಡ್ಕೊಂಡ್ರೆ ನೀವು ಮಾನಸಿಕವಾಗಿ ಕೂಡ ಖುಷಿಯಾಗಿರ್ತೀರಿ, ಮತ್ತೆ ನಿಮ್ಮ ಹಸ್ಬೆಂಡಿಗೂ ಕೂಡ ನಿಮ್ದೊಂದು ಸಪೋರ್ಟ್ ಸಿಕ್ಕಂಗಾಗುತ್ತೆ, ಫೈನಾನ್ಷಿಯಲಿ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಸೊ ಹಾಗಾಗಿ ಎಲ್ಲರೂ ಬನ್ನಿ, ಇದು ಆಶಾ ಕಿರಣ, ನಿಮ್ಮ ಜೀವನದಲ್ಲಿ ಒಂದು ಆಶೆಯ ಕಿರಣವನ್ನು ಹುಟ್ಟಿಸುವುದೇ ನನ್ನ ಮುಖ್ಯ ಉದ್ದೇಶ, ನನ್ನ ಕಂಪನಿಯ ಮುಖ್ಯ ಉದ್ದೇಶ. ಬನ್ನಿ, ನಿಮ್ಮ ಜೀವನ ಒಳ್ಳೇದಾಗ್ಲಿ, ಬೆಳಗ್ಲಿ ಅಂತ, ಉತ್ತಮ ರೀತಿಯಲ್ಲಿ ಬೆಳಗ್ಲಿ ಅಂತ ನಾನು ಆಶಿಸ್ತೀನಿ, ಮತ್ತೆ ದೇವ್ರ ಕಡೆ ಪ್ರಾರ್ಥಿಸ್ತೀನಿ. ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ದು ಆಫೀಸ್ ಬಂದ್ಬಿಟ್ಟು ಚೆನ್ನಮ್ಮ ಸರ್ಕಲ್ ಅಲ್ಲಿ, ಹುಬ್ಬಳ್ಳಿ ಚೆನ್ನಮ್ಮ ಸರ್ಕಲ್, ನಿಲಿಜನ್ ರೋಡ್ ಅಲ್ಲಿ, ತಿರುಮಲ ಟ್ರೇಡ್ ಸೆಂಟರ್ ಅಲ್ಲಿ ಇರುವಂತದ್ದು, ಗ್ರೌಂಡ್ ಫ್ಲೋರ್ ಅಲ್ಲಿ. ಸೊ ಇಲ್ಲಿ ಕೆಳಗಡೆ ಫೋನ್ ನಂಬರ್ ಹಾಕಿರ್ತಾರೆ ಸರ್, ಸೊ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ. ದಯಮಾಡಿ ಕ್ಷಮಿಸಿ, ಒಂದ್ ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಫೋನ್ ಅಲ್ಲಿ ನೀವು ಕೇವಲ ಅಡ್ರೆಸ್ ನ ತಿಳ್ಕೊಳ್ಳಿ. ಒಂದ್ ವೇಳೆ ನೀವು ಬಿಸ್ನೆಸ್ ಮಾಡಲು ಆಸಕ್ತರು ಆಗಿದ್ರೆ ಅಥವಾ ಆಸಕ್ತಿ ಇದ್ರೆ ನೀವು ದಯಮಾಡಿ ಆಫೀಸಿಗೆ ಬಂದು ವಿಸಿಟ್ ಮಾಡ್ಕೊಂಡು ಹೋಗಿ. ಇದು ಪುನಃ ಹೇಳ್ತೀನಿ, ಇದು ಬಿಸ್ನೆಸ್ಸು. ನೀವು ಹಾಕಿರುವಂತಹ ಒಂದೊಂದು ರೂಪಾಯಿಗೂ ಕೂಡ ಬೆಲೆ ಇದೆ. ಸೊ ಹಾಗಾಗಿ ಫೋನಲ್ಲಿ ಇನ್ಫಾರ್ಮೇಶನ್ ತಿಳ್ಕೊಂಡು ಮೋಸ ಹೋಗ್ಲಿಕ್ಕೆ ಹೋಗಬೇಡಿ. ಒಮ್ಮೆ ಬಂದ್ಬಿಟ್ಟು ನಿಮ್ಮ ಅಮೂಲ್ಯವಾದ ಒಂದ್ ತಾಸು ನಮ್ಮ ಜೊತೆ ಕಳೆದ್ರೆ ನಮಗೂ ಖುಷಿ ಆಗುತ್ತೆ, ನಾವು ನೀವು ಭೇಟಿ ಮಾಡ್ದಂಗೆ ಆಗುತ್ತೆ, ಸೊ ಮಾತಾಡ್ದಂಗೆ ಆಗುತ್ತೆ, ಬಿಸ್ನೆಸ್ ಬಗ್ಗೆ ಡಿಸ್ಕಷನ್ ಮಾಡೋಣ.
Okay, thank you madam.
ಧನ್ಯವಾದಗಳು. Thank you.